Hello everyone, good morning. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ಫ್ರೆಂಡ್ಸ್, ಇವತ್ತು ನಾನು ಮಂಡೇ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಮಂಡೇ ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರತಿಷ್ಠಾಪನೆ ಇರೋದ್ರಿಂದ ನಮ್ಮೂರಲ್ಲಿ ರಾಮ ಮಂದಿರದಲ್ಲಿ ತುಂಬ ಗ್ರ್ಯಾಂಡಾಗಿ ಆಚರಿಸ್ತಾ ಇದ್ದಾರೆ ಶ್ರೀರಾಮನ ಉತ್ಸವವನ್ನು. ಸೊ ನೋಡಿ, ಅದ್ರ ಹಿಂದಿನ ದಿನ ಸಂಡೇ ನೈಟು ಶ್ರೀರಾಮ ದೇವಸ್ಥಾನದ ಮುಂದ್ಗಡೆ ಏನು ರೋಡಿದೆ ಅಲ್ಲೆಲ್ಲ ಎಷ್ಟು ಬ್ಯೂಟಿಫುಲ್ಲಾಗಿ ರಂಗೋಲಿಗಳನ್ನ ಹಾಕಿದ್ದಾರೆ. ಪ್ರತಿ ಒಬ್ಬರು ಎಲ್ಲ ಹೆಣ್ಮಕ್ಳು ಸಹ ಸೇರಿಕೊಂಡು ಎಷ್ಟು ಪೇಷನ್ಸಿಂದ, ಎಷ್ಟು ಖುಷಿ ಖುಷಿಯಿಂದ ಎಷ್ಟು ರಂಗೋಲಿಗಳನ್ನ ಬಿಡಿಸಿದ್ದಾರೆ. ನಿಜವಾಗ್ಲೂ ನೋಡೋದಕ್ಕೇ ತುಂಬಾ ಸಂತೋಷ ಆಗ್ತಾಯಿದೆ. ಇದಕ್ಕೆಲ್ಲ ಕಲರ್ ಫಿಲ್ ಮಾಡೋಷ್ಟು ಪೇಷನ್ಸ್ ಆಗಿರ್ಬೋದು ಅವರಲ್ಲಿ ಇದೆ ಅಂದರೆ ನಿಜವಾಗ್ಲೂ ಗ್ರೇಟ್ ಹ್ಯಾಟ್ಸ್ ಆಫ್ ಅಂತಲೇ ಹೇಳ್ಬೋದು. ಬ್ಯೂಟಿಫುಲ್ ಅಂದರೆ ಒಂದಕ್ಕಿಂತ ಒಂದು ಒಂಥರ ರಂಗೋಲಿ ಕಾಂಪಿಟೇಷನಲ್ಲಿ ಹಾಕ್ತಾರಲ್ಲ ಆ ರೀತಿ ಬ್ಯೂಟಿಫುಲ್ಲಾಗಿ ರಂಗೋಲಿಗಳನ್ನ ಲೈನಾಗಿ ಬಿಡಿಸಿದ್ರು ರೋಡಿಗೆ. ಹಾಗೆ ಮೋದಿಜಿ ಅವ್ರು ಹೇಳಿದಂತೆ ಪ್ರತಿ ಬೀದಿ ಬೀದಿಗಳಲ್ಲೂ ಸಹ ರಾಮನಾಮ ಭಜನೆ ಮಾಡಬೇಕು ಅಂತ ಅವ್ರು ಹೇಳಿದ್ದನ್ನು ಎಷ್ಟರ ಮಟ್ಟಿಗೆ ನಮ್ಮೂರಲ್ಲಿ ಪಾಲಿಸ್ತಾ ಇದ್ದಾರೆ ಅಂತ ಹೇಳಿದರೆ, ಅರ್ಲಿ ಮಾರ್ನಿಂಗ್ 3 ಗಂಟೆಗೆ ಎಲ್ಲ ಹೆಣ್ಮಕ್ಳು ಎದ್ದು ಸ್ನಾನ ಮಾಡಿಕೊಂಡು ದೇವಸ್ಥಾನಕ್ಕೆ ಬಂದು ಅಲ್ಲಿಂದ ಶುರು ಮಾಡ್ತಾರೆ. ನಮ್ಮ ಊರಲ್ಲಿ ಬ್ರಾಹ್ಮಣರು ಇದ್ದಾರಲ್ಲ, ಅವರ ಮಗ ಇವರೇ ಎತ್ಕೊಂಡಿದ್ದಾರೆ. ರಾಮನ ಫೋಟೋ ಎತ್ಕೊಂಡ್ಬಿಟ್ಟು ಅದಕ್ಕೆ ಹಾರ ಹಾಕಿ ಬೆಳಗ್ಗೆನೇ ಅದಕ್ಕೆ ಆರತಿ ಮಾಡಿ ಪ್ರತಿ ಬೀದಿ ಬೀದಿಗಳಿಗೂ ಸಹ ರಾಮನಾಮ ಭಜನೆ ಮಾಡ್ತಾ ಬರ್ತಾರೆ. ಪ್ರತಿ ಬೀದಿ ಬೀದಿಗಳಿಗೂ ಸಹ ಹೋಗಿ ಎಲ್ಲರ ಮನೆ ಮುಂದೆನೂ ಸಹ ಶ್ರೀರಾಮನ ಫೋಟೋಗೆ ಆರತಿ ಮಾಡ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು, ಕತ್ಲಲ್ಲಿ ಸರಿಯಾಗಿ ಕಾಣ್ತಾ ಇಲ್ಲ, ಬಟ್ ಶ್ರೀರಾಮನ ಫೋಟೋಗೆ ಆರತಿ ಮಾಡ್ತಾ ಇದ್ದಾರೆ. ಸೊ ಇಷ್ಟೊಂದು ಖುಷಿ ಖುಷಿಯಿಂದ ಅವತ್ತಿನ ದಿನ ನಮ್ಮೂರಲ್ಲಿ ತುಂಬಾ ಚೆನ್ನಾಗಿ ಆಚರಣೆ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ನೋಡಿ, ಎಲ್ಲ ಆಂಟಿರು ಇಲ್ಲಿ ಅಜ್ಜಿಗಳು ಒಂದು ಟೀಮೇ ಮಾಡ್ಕೊಂಡಿದ್ದಾರೆ ಭಜನೆದು. ಅವರು ಪ್ರತಿ ಹಬ್ಬಕ್ಕೆ ಈ ರೀತಿ ಇವೆಂಟ್ಸಿಗೆಲ್ಲ ಹೋಗಿ ಟೆಂಪಲಲ್ಲಿ ಭಜನೆ ಮಾಡ್ತಾರೆ. ನಿಜವಾಗ್ಲೂ ಹಾಡೆಲ್ಲ ಕಲ್ತ್ಕೊಂಡ್ಬಿಟ್ಟು ಹಾಡು ಹೇಳ್ತಾರೆ. ಈ ಥರ ಒಂದು ಏರಿಯಾದಲ್ಲಿ ಇರೋದಕ್ಕೆ ನಾನು ನಿಜವಾಗ್ಲೂ ಅದೃಷ್ಟ ಮಾಡಿದ್ದೀನಿ ಅಂತಲೇ ಹೇಳ್ಕೊಳ್ತೀನಿ. ಈ ರೀತಿ ಪೂಜೆ ಪುನಸ್ಕಾರ ಪ್ರತಿಯೊಂದನ್ನು ಫಾಲೋ ಮಾಡೋ ಏರಿಯಾದಲ್ಲಿ ಇರೋದ್ರಿಂದ ನನ್ನ ಪುಣ್ಯ ಅಂತಲೇ ಹೇಳ್ಬೋದು. ಈಗ ಫೈನಲಿ ನಮ್ಮನೇಲಿ ನಾನು ಬೆಳಗ್ಗೆಯೇ ರಂಗೋಲಿನ ಹಾಕಿದ್ದೆ. ಎಲ್ಲರ ಮನೆ ಮುಂದೆನೂ ತುಂಬ ಗ್ರ್ಯಾಂಡಾಗಿ ದೊಡ್ಡ ದೊಡ್ಡ ರಂಗೋಲಿಗಳನ್ನೇ ಹಾಕಿದರು ಅಂತಲೇ ಹೇಳ್ಬೋದು. ಹಾಗೆಯೇ ನಮ್ಮ ಮನೆ ಮುಂದ್ಗಡೆನೇ ಒಂದು ಪುಟ್ಟ ರಂಗೋಲಿ ಹಾಕಿದ್ದೆ, ಗೇಟ್ ಮುಂದ್ಗಡೆ ಸ್ವಲ್ಪ ದೊಡ್ಡದು ಹಾಕಿದ್ದೆ.
ಹಾಗೆ ನಮ್ಮ ರಾಕಿಗೆ ಹೊರಗಡೆ ಮೊನ್ನೆ ಮನೆ ಕ್ಲೀನ್ ಮಾಡಿದಾಗ ಅವನ ಬೆಡ್ನ ಅರೇಂಜ್ ಮಾಡಿದ್ವಿ. ಸೊ ಹಿಂದೆ ಇದ್ದಿದ್ದ ಬೆಡ್ನ ಮುಂದೆ ತೊಗೊಂಡು ಬಂದ್ವಿ. ಸೊ ತುಂಬಾ ಎಂಜಾಯ್ ಮಾಡ್ತಾ ಇದ್ದಾನೆ, ಅದ್ರ ಮೇಲ್ಗಡೆನೇ ಇರ್ತಾನೆ ಯಾವಾಗ ನೋಡಿದ್ರು. ಹಾಗೆ ಬಾಗಿಲಿಗೆ ಸ್ವಲ್ಪ ಡೆಕೋರೇಷನ್ ಮಾಡೋಣ ಅಂತೇಳಿ ನಾನು ಈ ರೀತಿ ತೋರಣನ ಹಾಕ್ಕೊಂಡಿದ್ದೀನಿ. ಹಳೇದನ್ನೆಲ್ಲ ತೆಗೆದ್ಬಿಟ್ಟು ಹೊಸದಾಗಿ ಈ ರೀತಿ ಸಿಂಪಲ್ಲಾಗಿ ರೆಡಿ ಮಾಡಿದ್ದೀನಿ, ಅಷ್ಟೊಂದು ಗ್ರ್ಯಾಂಡ್ ಏನಲ್ಲ. ಹೇಗಿದೆ ಅಂತೇಳಿ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಫ್ರೆಂಡ್ಸ್. ಹಾಗೇ ನಮ್ಮ ರಾಕಿ ಜೊತೆ ಮಾತಾಡ್ತಾನೆ ಇರ್ತೀನಿ, ಮಾತಾಡ್ತಾನೆ ಇರ್ತೀನಿ ಡೈಲಿ. ಅವನಿಲ್ಲದೆ ನಾನಿಲ್ಲ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಫೈನಲಿ ನಾನು ಮಾರ್ನಿಂಗ್ ಟಿಫನ್ನಿಗೆ ಅಂತೇಳಿ ಕಾಯಿ ಚಟ್ನಿ ಹಾಗೆ ಪಡ್ಡು ಮಾಡ್ತಾಯಿದ್ದೀನಿ. ಸೊ ಸ್ವಲ್ಪ ಕೊಬ್ಬರಿ ಹಾಗೆ ಹಸಿಮೆಣ್ಸಿನ್ಕಾಯಿನ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. Because gastric problem ಇದ್ದರೆ ಈ ರೀತಿ ಮಾಡೋದ್ರಿಂದ ಟೇಸ್ಟು ಚೆನ್ನಾಗಿರುತ್ತೆ, ಹಾಗೆ ಗ್ಯಾಸ್ಟ್ರಿಕ್ ಆಗಲ್ಲ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ಶುಂಠಿ ಬೆಳ್ಳುಳ್ಳಿ ಸ್ವಲ್ಪ ಹುರ್ಗಡ್ಲೆನ ಹಾಕ್ಕೊಂಡು ರುಬ್ಕೊಂಡ್ರೆ ಆಗೋಯ್ತು ಫ್ರೆಂಡ್ಸ್. ಮುಂಚೆ ಎಲ್ಲ ನಾನು ಕಾಯಿ ಚಟ್ನಿ ಮಾಡಿದಾಗ ಅಷ್ಟೊಂದು ಟೇಸ್ಟ್ ಅನಿಸ್ತಿದ್ದಿಲ್ಲ. ನಾನು ನಮ್ಮ ಹಾಸ್ಟೆಲಲ್ಲಿದ್ದಾಗ ನಮ್ಮ ಭಟ್ರಂಕಲ್ ಜೊತೆ ಹಾಗೆ ಮಾತಾಡುವಾಗ, ಅಂಕಲ್ ಕಾಯಿ ನೀವು ತುಂಬ ಚೆನ್ನಾಗಿ ಚಟ್ನಿ ಮಾಡ್ತೀರಾ, ಅದ್ರ ರೆಸಿಪಿ ಹೇಳಿ ಅಂತೇಳಿ ಹೇಳಿಸ್ಕೊಂಡಿದ್ದೆ. ಅಂಕಲ್ ಈ ರೆಸಿಪಿನ ಹೇಳ್ಕೊಟ್ಟಿದ್ರು. ಸೊ ಅವತ್ತಿಂದ ಟ್ರೈ ಮಾಡಿದ್ದೀನಿ ಮನೆಯಲ್ಲಿ. ಅವತ್ತಿಂದ ನಾನು ಮಾಡೋ ಚಟ್ನಿ ಅಂದರೆ ನಮ್ಮ ಮನೇಲಿ ಎಲ್ಲರಿಗೂ ಫೇವ್ರೇಟು. ನನ್ನ ಹತ್ರನೇ ಚಟ್ನಿ ಮಾಡಿಸ್ತಾರೆ, ಅಷ್ಟು ಟೇಸ್ಟಿಯಾಗಿ ಬರುತ್ತೆ ಈ ಚಟ್ನಿ. ನೀವು ಸಹ ಇದೇ ರೀತಿ ಟ್ರೈ ಮಾಡಿ ನೋಡಿ, ಸಖತ್ತಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ನಮ್ಮ ಭಟ್ರಂಕಲ್ಲು ಎಲ್ಲ ಮಕ್ಕಳಿಗೂ ಸಹ ತುಂಬ ಪ್ರೀತಿಯಿಂದ ಅಡುಗೆ ಮಾಡಿ ಬಡಿಸ್ತಾಯಿದ್ರು. ಅವ್ರ ಮಕ್ಕಳೇ ಏನೋ ಅನ್ನೋ ರೀತಿ ಟ್ರೀಟ್ ಮಾಡ್ತಾಯಿದ್ರು. ಸುಮಾರು ಒಂದು 300 ಜನ ಇದ್ರೇನೋ ಸ್ಟೂಡೆಂಟ್ಸು, ಎಲ್ಲರಿಗೂ ಸಹ ಬಿಸಿ ಬಿಸಿ ಚಪಾತಿ, ದೋಸೆ ಬಿಸಿ ಬಿಸಿದೇ ಹಾಕ್ಕೊಡ್ತಾಯಿದ್ರು. ಒಂದಿನಕ್ಕೂ ಸಹ ಸೋಮಾರಿತನ, ಈ ರೀತಿ ನೆಗ್ಲಿಜೆನ್ಸಿ ಮಾಡಿ ಅಡುಗೆ ಮಾಡಿಲ್ಲ. ನಿಜವಾಗ್ಲೂ ಎಲ್ಲಿದ್ರೂ ಅವ್ರು ಖುಷಿಯಾಗಿರಲಿ ಅಂತಲೇ ಕೇಳ್ಕೊಳ್ತೀನಿ. ಹಾಗೆ ನಾನು ಪಡ್ನ ಮಾಡ್ಕೊಳ್ತಾ ಇದ್ದೀನಿ ಬೆಳಗಿನ ತಿಂಡಿಗೋಸ್ಕರ. ಇಡ್ಲಿ ಬ್ಯಾಟರ್ ಉಳಿದಿತ್ತು, ಅದರಲ್ಲೇ ಪಡ್ನ ಮಾಡ್ತಾಯಿದ್ದೀವಿ. ಎಲ್ಲರ ಮನೆಯಲ್ಲೂ ಹಾಗೆ ಅನಿಸುತ್ತೆ, ಇಡ್ಲಿ ಅಥವಾ ದೋಸೆ ಮಾಡಿದರೆ ಬ್ಯಾಟರ್ ಏನಾದರೂ ಉಳೀತು ಅಂದರೆ ಅದನ್ನೇ ಪಡ್ಡು ಮಾಡೋದು ಅಲ್ವಾ. ಇದಕ್ಕೆ ನಾನು ಚಿಕ್ಕ ಚಿಕ್ಕದಾಗಿ ಈರುಳ್ಳಿ, ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಹಾಗೆ ಸಬ್ಬಸಿಗೆ ಸೊಪ್ಪನ್ನು ಹಾಕೋದ್ರಿಂದ ಪಡ್ಡು ತುಂಬಾ ಟೇಸ್ಟಿಯಾಗಿ ಬರುತ್ತೆ ಅಂತ ನಮ್ಮ ಮನೇಲಿ ಯಾವಾಗಲೂ ಪಡ್ಡು ಮಾಡಿದರೆ ನಾವು ಸಬ್ಬಸಿಗೆ ಸೊಪ್ಪನ್ನ ಹಾಕ್ಕೊಂಡು ಮಾಡ್ತೀವಿ. ತುಂಬಾ ಟೇಸ್ಟಿಯಾಗಿತ್ತು ಅಂತಲೇ ಎಲ್ಲರೂ ಹೇಳ್ತಾಯಿದ್ರು ಪಡ್ಡು ಇವತ್ತು. ಹಾಗೆ ನಾನು ಮಧ್ಯಾಹ್ನ ರೆಡಿ ಆಗಿಬಿಟ್ಟು ನಮ್ಮ ರಾಮ ಟೆಂಪಲಲ್ಲಿ ಊಟ ಇದೆ ಅಂತ ಹೇಳಿದ್ನಲ್ಲ, ಅಲ್ಲಿಗೆ ಹೊರಟ್ವಿ. ಸೊ ಮಧ್ಯಾಹ್ನ ಎಲ್ಲರೂ ಅಲ್ಲೇ ಊಟ ಮಾಡೋದ್ರಿಂದ ಮಧ್ಯಾಹ್ನ ನಮ್ಮ ಮನೇಲಿ ಏನೂ ಅಡುಗೆ ಮಾಡಿದ್ದಿಲ್ಲ, ಎಲ್ಲರೂ ಅಲ್ಲಿಗೆ ಹೋಗಿದ್ವಿ. ಸೊ ನಮ್ಮ ಮಮ್ಮಿಗೆ ರಜೆ ಇದ್ದಿದ್ದಿಲ್ಲ ಅಂತ ಅವ್ರು ಮಾತ್ರ ಬಂದಿದ್ದಿಲ್ಲ. ನಾನು, ನಮ್ಮ ಡ್ಯಾಡಿ, ಇಬ್ಬರೂ ಸಹ ಅಲ್ಲೇ ಹೋಗಿದ್ವಿ. ನಮ್ಮ ಮನೆ ಪಕ್ಕದಲ್ಲೇ ಇರೋದು ಟೆಂಪಲ್ಲು, ಎಷ್ಟು ದೂರ ಇಲ್ಲ. ಯಾವಾಗಲೂ ನಾನು ಹೋಗಿ ರಂಗೋಲಿ ಹಾಕ್ತಾಯಿದ್ದೆ, ಬಟ್ ಈ ಸಲ ನಾನು ಹೋಗೋಕ್ಕಾಗಲಿಲ್ಲ. ಫೈನಲಿ ಹೊರಟೆ. ಮಧ್ಯಾಹ್ನ ತುಂಬ ಅಂದರೆ ತುಂಬಾ ಬಿಸಿಲಿತ್ತು, ಅಲ್ಲಿ ವೀಡಿಯೋ ಮಾಡ್ಕೊಳ್ಳೋಕೆ ಆಗಲೇ ಇಲ್ಲ, ತುಂಬ ಅಂದರೆ ತುಂಬ ರಶ್ ಇತ್ತು. ಅಲ್ಲಿಂದ ಮುಗಿಸ್ಕೊಂಡು ಬಂದು ಸಂಜೆ ಏನಾದರೂ ಕುಡಿಯೋಣ ಅಂತೇಳಿ ನಾನು ಆ್ಯಪಲ್ ಜ್ಯೂಸನ್ನ ಮಾಡ್ಕೊಳ್ತಾ ಇದ್ದೀನಿ. Because ತುಂಬ ಬಿಸಿಲಿರೋದ್ರಿಂದ ತುಂಬ ಏನಾದರೂ ಬರೀ ನೀರು ಕುಡಿಬೇಕು, ತುಂಬಾ ದಾಹ ಆಗ್ತಾ ಇರುತ್ತೆ. ಹಾಗಾಗಿ ನಾನು ಈ ರೀತಿ ಜ್ಯೂಸಸ್ನ ಮಾಡಿಕೊಂಡು ಕುಡಿಯೋದನ್ನು ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಇದರಿಂದ ಹೆಲ್ತ್ಗೂ ಸಹ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ನಾನು ಜಂಕ್ ಫುಡ್ನೆಲ್ಲ ಅವಾಯ್ಡ್ ಮಾಡಿ ಸುಮಾರು ಆಲ್ರೆಡಿ ಒಂದು ವರ್ಷದ ಮೇಲೆ ಆಗ್ತಾ ಬಂತು ಅಂತಲೇ ಹೇಳ್ಬೋದು. ಸೊ ನನ್ನ ಬಾಡಿಯಲ್ಲಂತೂ ತುಂಬಾ ಚೇಂಜಸ್ ಆಗಿದೆ ಅಂತಲೇ ಹೇಳ್ಬೋದು. ಹಾಗೆ ನೈಟ್ ಊಟಕ್ಕೆ ಅಂತೇಳಿ ಮಸಪ್ಪು ಮತ್ತು ಮೂಲಂಗಿ ಸೊಪ್ಪು ಹಾಗೆ ಮೂಲಂಗಿನ ಸೇರಿಸ್ಕೊಂಡು ಸೈಡ್ಸಿಗೆ ಒಂದು ಪಲ್ಯ ಥರ ಮಾಡ್ಕೊಂಡಿದ್ವಿ. ಹಾಗೆ ರಾಗಿ ಮುದ್ದೆ ಮಾಡಿದರು ನಮ್ಮ ಮಮ್ಮಿ. ಮುದ್ದೆ ಎಲ್ಲ ನಮ್ಮ ಮಮ್ಮಿನೇ ಮಾಡೋದು ನಮ್ಮ ಮನೇಲಿ, ಬೇರೆ ರೊಟ್ಟಿ ಇವೆಲ್ಲ ನಾನು ಮಾಡ್ತೀನಿ. ಸೊ ನಾನು ಮಸೊಪ್ಪು ಹಾಗೆ ಮೂಲಂಗಿ ಸೊಪ್ಪನ್ನ ಮಾಡಿದೆ, ಮಮ್ಮಿ ಮುದ್ದೆ ಮಾಡಿದರು. ಸೊ ಮಸೊಪ್ಪಿಗೆ ನಾನು ಸಬ್ಬಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪನ್ನ ತೊಗೊಂಡಿದ್ದೀನಿ ಇವತ್ತು. ಹಾಗೆ ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿನೇ ಹಾಕ್ಕೋಬೇಕು ಈ ಮಸೊಪ್ಪಿಗೆ. ಒಂದು ವಿಷಲ್ ಬೇಳೆ ಕೂಗಿಸ್ಕೊಂಡಿದ್ದೀನಿ. ಈಗ ನೆಕ್ಸ್ಟು ಅದಕ್ಕೆ ಸೊಪ್ಪು ಹಾಕಿ, ಸೊಪ್ಪು, ಟೊಮ್ಯಾಟೊ ಹಾಗೆ ಬೆಳ್ಳುಳ್ಳಿ ಸೇರಿಸ್ಕೊಂಡು ಇನ್ನೂ 2 ವಿಷಲ್ ಕೂಗಿಸ್ಕೊಂಡ್ರೆ ಆಗೋಯಿತು. ತುಂಬ ಜನ ಎಲ್ಲ ಒಟ್ಟಿಗೆ ಸೇರಿಸಿ ಒಂದು 5-6 ವಿಷಲ್ ಕೂಗಿಸ್ತಾರೆ, ಬಟ್ ನನಗೆ ಆ ರೀತಿ ಇಷ್ಟ ಆಗಲ್ಲ. Because ಅಷ್ಟೊಂದು ಕೂಗಿಸಿದ್ರೂ ಸಹ ನನಗೆ ತರಕಾರಿ ಎಲ್ಲ ಸ್ಮ್ಯಾಶ್ ಆದಂಗೆ ಆಗೋಗ್ಬಿಡುತ್ತೆ, ಬೇಳೆ ಮಾತ್ರ ಕರೆಕ್ಟಾಗಿ ಬೆಂದಿರುತ್ತೆ ಈ ರೀತಿ ಅನಿಸುತ್ತೆ. ಹಾಗಾಗಿ ನಾನು ಬೇಳೆ ಸಾರು, ಮಸೊಪ್ಪು, ಈ ರೀತಿ ಮೂಲಂಗಿ ಸಾಂಬಾರು ಏನು ಮಾಡಿದ್ರೂ ಸಹ ನಾನು ಬೇಳೆನ ಮೊದಲಿಗೆ ಒಂದು ವಿಷಲ್ ಕೂಗಿಸ್ಕೊಳ್ತೀನಿ. ಉಪ್ಪೆಲ್ಲ ಹಾಕಬಾರ್ದು, ಉಪ್ಪು ಹಾಕಿದರೆ ಬೇಳೆ ಬೇಯೋದಿಲ್ಲ. ಹಾಗಾಗಿ ಬರೀ ಓನ್ಲಿ ಬೇಳೆ ನೀರು ಸೇರಿಸ್ಬಿಟ್ಟು ಒಂದು ವಿಷಲ್ ಬೇಯಿಸ್ಕೊಂಡು ಆಮೇಲೆ ತರಕಾರಿ ಅಥವಾ ಈ ರೀತಿ ಸೊಪ್ಪು ಏನೇ ಇದ್ರೂ ಸಹ ನೆಕ್ಸ್ಟು ಆ್ಯಡ್ ಮಾಡ್ಕೊಳ್ತೀನಿ. ನನಗೆ ಆ ರೀತಿಯೂ ಟ್ರೈ ಮಾಡಿದ್ದೀನಿ. ತುಂಬ ಜನ ನನಗೆ ಈ ರೀತಿ ಮಾಡುವಾಗ ಹೇಳ್ತಾರೆ ಆ ರೀತಿ ಮಾಡು ಅಂತೇಳಿ, ಆ ರೀತಿಯೂ ಮಾಡಿದ್ದೀನಿ, ಬಟ್ ನನಗೆ ಅದಿಷ್ಟ ಆಗಲಿಲ್ಲ ಆ ಪ್ರೊಸೀಜರು. ಹಾಗಾಗಿ ನಾನು ಇದನ್ನೇ ರೂಢಿ ಮಾಡ್ಕೊಂಡಿದ್ದೀನಿ. ನೀವೆಲ್ಲ ಯಾವ ರೀತಿ ಮಾಡ್ತೀರಾ ಒಂದು ಸಲ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಫ್ರೆಂಡ್ಸ್, ತುಂಬ ಅಂದರೆ ತುಂಬಾ ಸಪೋರ್ಟ್ ಮಾಡ್ತಾಯಿದ್ದೀರಾ ನನಗೆ. ಯೂಟ್ಯೂಬ್ ಚಾನಲ್ನ ನಾನು ಓಪನ್ ಮಾಡಬೇಕು ಅನ್ನೋ ಉದ್ದೇಶನೇ ನನ್ನಲ್ಲಿ ಇರಲಿಲ್ಲ ಸ್ಟಾರ್ಟಿಂಗು. ಹೀಗೆ ಯೂಟ್ಯೂಬ್ ನೋಡ್ತಾ ನೋಡ್ತಾ ನನ್ನಲ್ಲೂ ಸಹ ತುಂಬಾ ಕ್ರಿಯೇಟಿವಿಟಿ ಇದೆ, ನಾನು ಮನೇಲಿ ಸುಮ್ಮನೆ ಇದ್ದೀನಲ್ಲ, ನಾನು ಯಾಕೆ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಬಾರ್ದು ಅಂತೇಳಿ ಮಾಡಿದೆ. ಬಟ್ ನಾನು ತುಂಬಾ ಚಿಕ್ಕವಳು, ಹಾಗೆ ನಾನು ಹಳ್ಳಿಯಲ್ಲಿ ಬೆಳೆದಿರೋ ಹುಡುಗಿ. ತುಂಬ ಜನ ನೆಗೆಟಿವ್ ಆಗು ಸಹ ಮಾತಾಡಿದ್ದಾರೆ. ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಯಾರಾದರೂ ಏನಾದರೂ ಸ್ಟಾರ್ಟ್ ಮಾಡ್ತೀವಿ ಅಥವಾ ಏನಕ್ಕಾದರೂ ಒಂದು ಕೈ ಹಾಕ್ತೀವಿ, ಒಂದು ಹೆಜ್ಜೆ ಇಡ್ತಾ ಇದ್ದೀವಿ ಅಂತ ಹೇಳಿದರೆ ಆದಷ್ಟು ಸಪೋರ್ಟ್ ಮಾಡೋದನ್ನು ಕಲೀರಿ. ಸಪೋರ್ಟ್ ಮಾಡೋಕ್ಕಾಗಲಿಲ್ವಾ ಸುಮ್ಮನೆ ಇದ್ಬಿಡಬೇಕು. ಅದನ್ನು ಬಿಟ್ಟು ನಿನ್ನ ಕೈಯಲ್ಲಿ ಆಗಲ್ಲ, ಅದನ್ನೆಲ್ಲ ಏನಕ್ಕೆ ಮಾಡ್ತೀಯಾ, ಒಂಥರ ನಮ್ಮ ಹಳ್ಳಿಗಳಲ್ಲಿ ಹೆಣ್ಮಕ್ಳನ್ನ ಯಾವುದ್ರಲ್ಲೂ ಮುಂದುವರಿಯೋದಕ್ಕೆ ತುಂಬ ಜನ ಬಿಡೋದಿಲ್ಲ. ತುಂಬ ಜನ ಅಂದರೆ ಅಪ್ಡೇಟ್ ಆಗಿಲ್ಲ. ನನ್ನ ಫ್ಯಾಮಿಲಿ ಬಂದುಬಿಟ್ಟು, ನನ್ನ ಫ್ಯಾಮಿಲಿಯಲ್ಲಿ ಎಲ್ಲ ಎಜುಕೇಟೆಡ್ಸು, ಸೊ ನಾನು ಏನು ಮಾಡಿದ್ರೂ ಸಹ ಅದನ್ನು ಯೋಚನೆ ಮಾಡಿ ನಿರ್ಧಾರ ತಗೊಳ್ತಾರೆ. ನಮ್ಮ ಮಮ್ಮಿ ಡ್ಯಾಡಿ ಅಥವಾ ನನ್ನ ಹಸ್ಬೆಂಡು ಯಾವುದಕ್ಕೂ ಬೇಡ ಅಂತ ಹೇಳಿಲ್ಲ, ತುಂಬಾ ಸಪೋರ್ಟಿವ್ ಆಗಿ ಇದ್ದರು. ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದಾಗ ತುಂಬಾ ನನಗೆ ಸಪೋರ್ಟ್ ಮಾಡಿರೋದು ಅಂದರೆ ನಮ್ಮ ಮಮ್ಮಿ ಹಾಗೆ ನನ್ನ ಹಸ್ಬೆಂಡು. ತುಂಬ ಜನನ ಸಬ್ಸ್ಕ್ರೈಬ್ ಮಾಡಿಸಿರ್ಬೋದು ಅಥವಾ ನನ್ನ ಬಗ್ಗೆ ತುಂಬ ಜನಕ್ಕೆ ಈ ರೀತಿ ಹೊಸ್ದಾಗಿ ಸ್ಟಾರ್ಟ್ ಮಾಡ್ತಾಯಿದ್ದಾರೆ, ಸಪೋರ್ಟ್ ಮಾಡಿ ಅಂತೇಳಿ ತುಂಬ ಅಂದರೆ ತುಂಬಾ ಹೆಲ್ಪ್ ಮಾಡಿದ್ದಾರೆ ನಮ್ಮ ಮಮ್ಮಿ ಹಾಗೆ ನನ್ನ ಹಸ್ಬೆಂಡು. ಹಾಗೆ ಇನ್ನು ಕೆಲವರು ತುಂಬಾ ಡಿಮೋಟಿವೇಟ್ ಮಾಡಿದ್ದಾರೆ. ಹಾಗೆ ಯೂಟ್ಯೂಬ್ ಮಾಡ್ತಿದ್ಯಾ ಒಂಥರ ಕೆಟ್ಟದಾಗಿ ಮಾತಾಡೋದು, ತುಂಬ ಜನ ಈ ರೀತಿಯೂ ಇದ್ದಾರೆ. ಯಾಕೆ ಅಂತ ನನಗೆ ಅರ್ಥನೇ ಆಗೋದಿಲ್ಲ. ಇವಾಗ ಕಾಲ ತುಂಬಾ ಬದಲಾಗಿದೆ. ಅಷ್ಟಕ್ಕೂ ಯೂಟ್ಯೂಬಲ್ಲಿ ಎಲ್ಲ ಒಳ್ಳೆಯದನ್ನೇ ಹೇಳ್ತಾ ಹೇಳ್ತಾ ಮಾಡ್ತಾ ಹೋಗ್ತಾಯಿದ್ದೀವಿ. ನಾನೊಬ್ಬಳೇ ಅಲ್ಲ, ತುಂಬ ಜನ ಯೂಟ್ಯೂಬಲ್ಲಿ ಎಷ್ಟೊಂದು ಸಕ್ಸಸ್ ಕಂಡಿರೋರು ತುಂಬ ಜನ ಇದ್ದಾರೆ. ಮೇ ಬಿ ಅವರು ಮೊದಲಿಗೆ ಈ ರೀತಿ ಎಲ್ಲ ಫೇಸ್ ಮಾಡಿರ್ಬೋದು ಅಂತ ಅಂದ್ಕೊಳ್ತೀನಿ. ಫ್ರೆಂಡ್ಸ್, ಈಗಲೂ ಸಹ ನನಗೆ ಹಾಗೆ ಸಪೋರ್ಟಿವ್ ಆಗಿದ್ದಾರೆ ನನ್ನ ಫ್ಯಾಮಿಲಿ ಮೆಂಬರ್ಸು. ಚಿಕ್ಕ ವಯಸ್ಸಿಂದನೂ ಸಹ ಯಾರ ಪ್ರೀತಿನೂ ಇಲ್ಲದೇ ಬೆಳೆದಿರೋ ಹುಡುಗಿ ನಾನು. ಅಪ್ಪ ಅಮ್ಮ ಬಿಟ್ಟರೆ ಇನ್ಯಾರೂ ಇರಲಿಲ್ಲ. ಅಪ್ಪ ಅಮ್ಮ ತಂಗಿ, ನಾವು 4 ಜನನೇ ಅಷ್ಟೇ. ಬಿಟ್ಟರೆ ನಮಗೆ ಇನ್ಯಾರ ಪ್ರೀತಿನೂ ಸಹ ಸಿಕ್ಕಿಲ್ಲ. Because ನಮ್ಮ ಮಮ್ಮಿ ಡ್ಯಾಡಿದು ಲವ್ ಮ್ಯಾರೇಜ್ ಅಂತಲೇ ಹೇಳ್ಬೋದು. ಯಾಕೋ ಗೊತ್ತಿಲ್ಲ, ಹೇಳ್ಬೇಕು ಅನ್ನಿಸ್ತು, ಅದಕ್ಕೆ ಹೇಳ್ತಾ ಇದ್ದೀನಿ. Because YouTube ಮಾಡ್ತಾ ಇರೋದ್ರಿಂದ ಏನನ್ನೂ ಮುಚ್ಚಿಡೋದಕ್ಕೆ ಆಗಲ್ಲ, ಎಲ್ಲದನ್ನು ನಾವು ಹೇಳ್ಕೋಬೇಕಾಗತ್ತೆ. ಸೊ ಹಾಗಾಗಿ ಯಾವ ಅಜ್ಜಿ ತಾತ ಯಾರೂ ಸಹ ನಮ್ಮನ್ನು ಅಷ್ಟು ಚೆನ್ನಾಗಿ ಇದು ಮಾಡಿಲ್ಲ. Because ಆಗಿನ ಕಾಲದಲ್ಲಿ ಅದು ಒಂದು ದೊಡ್ಡ ಇಶ್ಯೂ ಅಂತಲೇ ಮಾಡ್ತಾಯಿದ್ರು. ಎಲ್ಲರನ್ನೂ ಬೇರೆ ಬೇರೆ ಎಲ್ಲರನ್ನೂ ಒಂಥರ ಟ್ರೀಟ್ ಮಾಡಿದರೆ ನಮ್ಮನ್ನೇ ಒಂಥರ ಟ್ರೀಟ್ ಮಾಡ್ತಾಯಿದ್ರು. ಸೊ ನಮ್ಮ ಅಪ್ಪ ಅಮ್ಮ ಆದ್ರೂ ನಮಗೇನು ಕೊರತೆ ಮಾಡದೆ ತುಂಬ ಮುದ್ದಾಗಿ ಸಾಕಿದರು. ಇದುವರೆಗೂ ಏನು ಕೇಳಿದರೂ ಇಲ್ಲ ಅನ್ನಲ್ಲ, ತುಂಬ ಅಂದರೆ ತುಂಬ ಮುದ್ದಾಗಿ ಸಾಕಿದರು. ಹಾಗೆಯೇ ನಮ್ಮಪ್ಪ ಅಮ್ಮ ಅವರು ಮನೆಯಲ್ಲಿ ಚಿಕ್ಕ ಮಕ್ಕಳು ಅಂದರೆ ನಮ್ಮ ಮಮ್ಮಿ ಅವ್ರ ಮನೆಯಲ್ಲೂ ನಮ್ಮ ಮಮ್ಮಿ ಚಿಕ್ಕವರು, ನಮ್ಮ ಅಪ್ಪನ ಮನೆಯಲ್ಲೂ ನಮ್ಮ ಡ್ಯಾಡಿ ಚಿಕ್ಕವರು. ಚಿಕ್ಕ ಮಕ್ಕಳು ಅಂದರೆ ನಿಮಗೆ ಗೊತ್ತಿರುತ್ತೆ, ಏನೂ ಗೊತ್ತಿಲ್ಲದೆ ಬೆಳೆದಿರ್ತಾರೆ, ಮುದ್ದಾಗಿ ಆಟಾಡಿಕೊಂಡು ಬೆಳೆದಿರ್ತಾರೆ. ಅವರಿಗೆ ಯಾವ ಜವಾಬ್ದಾರಿನೂ ಸಹ ಕೊಟ್ಟಿರಲ್ಲ.
ಅವ್ರದ್ದು ಮದುವೆ ಆದಮೇಲೆ ಈ ರೀತಿ ಮನೆ ಒಳಗಡೆ ಸೇರಿಸ್ಕೊಂಡಿಲ್ಲ. ಅವರು ಸಪ್ರೇಟಾಗಿ ಎಷ್ಟು ಕಷ್ಟಪಟ್ಟು ಒಂದು ಫ್ಯಾಮಿಲಿನ ಮಾಡಿಕೊಂಡು ಈ ಮಟ್ಟಕ್ಕೆ ಸಕ್ಸಸ್ ಆಗಿದ್ದಾರೆ ಅಂದರೆ ನಿಜವಾಗ್ಲೂ ನಮ್ಮ ಅಪ್ಪ ಅಮ್ಮಂಗೆ ನಾನು ಹ್ಯಾಟ್ಸ್ ಆಫ್ ಅಂತಲೇ ಹೇಳ್ತೀನಿ. ಎಲ್ಲ ಸ್ವಂತಕ್ಕೆ ಮಾಡ್ಕೊಂಡಿರೋದು, ಒಂದು ತಟ್ಟೆ, ಒಂದು ಲೋಟ, ಅವರು ಬಟ್ಟೆ ಆಗಿರ್ಬೋದು, ಪ್ರತಿಯೊಂದು ಅವರ ಸ್ವಂತ ಸಂಪಾದನೆಯಿಂದ ಮಾಡ್ಕೊಂಡಿರ್ತಕ್ಕಂತಹದ್ದು. ಸ್ಟಾರ್ಟಿಂಗ್ ಇನಿಷಿಯಲ್ ಡೇಸಲ್ಲಿ ಅವ್ರು ಎಷ್ಟು ಕಷ್ಟಪಟ್ಟಿರ್ಬೋದು ಅಂತ ನೆನೆಸ್ಕೊಂಡ್ರೇ ನನಗೆ ಒಂಥರ ಬೇಜಾರಾಗುತ್ತೆ. ಯಾರಿಗೂ ಸಹ ಇಂಥ ಪರಿಸ್ಥಿತಿ ಬರಬಾರ್ದು. ನಮ್ಮ ಅಪ್ಪ ಅಮ್ಮಂಗೆ ಆಗ ಅನಿಸಿದ್ದು ಒಂದೇ, ನಾವು ಅನುಭವಿಸಿರೋ ಕಷ್ಟ ನಮ್ಮ ಮಕ್ಕಳಿಗೆ ಆಗಬಾರ್ದು, ನಮ್ಮ ಮಕ್ಕಳು ಯಾವಾಗಲೂ ಖುಷಿಯಾಗಿರಬೇಕು ಅಂತೇಳಿ ತುಂಬಾ ಚೆನ್ನಾಗಿ ಸಾಕಿದರು. ಚಿಕ್ಕ ವಯಸ್ಸಲ್ಲಿ ನಮಗೂ ಏನೂ ಅರ್ಥ ಆಗ್ತಿದ್ದಿಲ್ಲ, ಬಟ್ ಈಗಲೂ ನಂಗೆ ನೆನಪಿದೆ, ಎಷ್ಟೋ ವರ್ಷಗಳು ನಮ್ಮ ಅಪ್ಪ ಅಮ್ಮ ಹಳೆಯ ಒಂದು ಬಟ್ಟೆಗಳನ್ನೇ ಹಾಕ್ಕೊಳ್ತಾಯಿದ್ರು. ಅದೇ ಹಳೆ ಚಪ್ಪಲಿ, ಸಾರಿ ಸ್ವಲ್ಪ ಎಮೋಷ್ನಲ್ ಆಗಿಬಿಟ್ಟೆ. ಅದೇ ಒಂದು ಹಳೆ ಚಪ್ಪಲಿ ಅಥವಾ ಹಳೆ ಬಟ್ಟೆ ಅದರಲ್ಲೇ ಇರ್ತಿದ್ರು. Because ನನ್ನ ಮಕ್ಕಳಿಗೆ ಏನೂ ಕಡಿಮೆ ಮಾಡಬಾರ್ದು ಅಂತ ನಮಗೆ ಹೊಸ ಹೊಸ ಬಟ್ಟೆ ಎಲ್ಲ ಕೊಡಿಸ್ತಾಯಿದ್ರು. ಫೈನಲಿ ಅವ್ರದ್ದು ಲೈಫಲ್ಲಿ ಒಂದು 15 ವರ್ಷ ಕಷ್ಟ ಕಳೆದ ಮೇಲೆ ದೇವರು ಕಣ್ಬಿಟ್ಟ ಅಂತಲೇ ಹೇಳ್ಬೋದು. ಸಡನ್ನಾಗಿ ನಾವು ತುಂಬಾ ಪ್ರೋಗ್ರೆಸ್ ಕಾಣೋದಕ್ಕೆ ಶುರು ಮಾಡಿದ್ವಿ. ನಮ್ಮ ಮನೇಲೂ ಸಹ ನಮ್ಮದು ಮನೆ ಕಟ್ಟಿದ್ರು. ಅದಕ್ಕಿಂತ ಮುಂಚೆ ಕಷ್ಟ ಇತ್ತು ಅಂತ ಏನು ಹೇಳಲ್ಲ, ಅಷ್ಟೊಂದೇನು ಕಷ್ಟ ಇದ್ದಿದ್ದಿಲ್ಲ. ಬಟ್ ನಮಗೆ ಯಾರ್ದು ಸಪೋರ್ಟ್ ಇರಲಿಲ್ಲ, ಬ್ಯಾಕ್ ಬೋನಾಗಿ ನಿಂತ್ಕೊಳ್ಳೋ ಅಂಥ ಯಾರೂ ಹಿರಿಯರು ಇದ್ದಿದ್ದಿಲ್ಲ. ಸೊ ಅದಾದಮೇಲೆ ಒಂದು ಫೈನಲಾಗಿ ನಮ್ಮ ಮನೆ ಕಟ್ಟಿದ್ವಿ. ಸೊ ಮನೇನ ನಾವು ವಾಸ್ತು ಪ್ರಕಾರನೇ ಕಟ್ಟಬೇಕು ಅಂತೇಳಿ ಎಲ್ಲ ಕೇಳಿ ಮಾಡಿ ಕಟ್ಟಿದ್ವಿ. ಮನೆ ವಾಸ್ತುವಿಂದನೂ ನಾವು ಉದ್ಧಾರ ಆಗ್ತೀವಿ ಅಂತ ತುಂಬ ಜನ ಹೇಳ್ತಾರೆ. ಅದು ನಿಜ ಆಯಿತೋ ಏನೋ ಗೊತ್ತಿಲ್ಲ, ಅಥವಾ ನಮ್ಮ ಅಪ್ಪ ಅಮ್ಮ ಯಾರಿಗೂ ಇದುವರೆಗೂ ಕೆಟ್ಟದ್ದನ್ನು ಬಯಸಿಲ್ಲ. ಅವ್ರಿಗೆ ಕಷ್ಟ ಇದ್ರೂ ಸಹ ಯಾರ್ದೇನು ತಲೆ ಒಡ್ದು ತಿನ್ನೋ ಅಂಥ ಕೆಲಸ ಮಾಡಿಲ್ಲ. ನಿಯತ್ತಾಗಿ ದುಡಿದು ಅವ್ರ ಕೈಯಿಂದ ಏನೋ ಬೇರೆಯವ್ರಿಗೆ ಕೊಟ್ಟಿದ್ದಾರೆ ಹೊರತು ಬೇರೆಯವರಿಂದ ಯಾವತ್ತೂ ಕಿತ್ಕೊಂಡಿಲ್ಲ. ನಮ್ಮ ಅಪ್ಪ ಅಮ್ಮ ಇಬ್ಬರದ್ದು ಆಗಲಿ ಕೊಡೋ ಕೈಯೇ ಹೊರತು ತುಂಬಾ ಒಳ್ಳೆ ಮನಸ್ಸಿದೆ ನಮ್ಮ ಅಪ್ಪ ಅಮ್ಮಂದು. ಸೊ ಇಂಥ ಪೇರೆಂಟ್ಸ್ನ ಪಡೆಯೋದಕ್ಕೆ ನಾನು ತುಂಬಾ ಅದೃಷ್ಟ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ಬಟ್ ಇವಾಗ ಆ ಕಷ್ಟ ನಮ್ಮ ಮನೇಲಿ ಇಲ್ಲ. ಒನ್ ಬೈ ಒನ್ ಅವರು ಚಿಕ್ಕ ವಯಸ್ಸಲ್ಲೇ ಆ ಕಷ್ಟಪಟ್ಟಿರೋದ್ರಿಂದ ಅವರು ತುಂಬಾ ಅಮೌಂಟ್ನೆಲ್ಲ ಸೇವಿಂಗ್ಸ್ ಮಾಡಿ ಅಟ್ ಒನ್ ಫೈನ್ ಸ್ಟೇಜು ಮನೆಯೆಲ್ಲ ಕಟ್ಕೊಂಡು ಕಾರ್ ತಂದು ನನ್ನ ಮದುವೆನೂ ಸಹ ಯಾರಿಗೂ ಕಮ್ಮಿ ಆಗಿರಬಾರ್ದು, ಯಾರೂ ಆಡ್ಕೋಬಾರ್ದು ಅಂತ ಪ್ರತಿಯೊಬ್ರಿಗೂ ಸಹ ಅಷ್ಟು ಚೆನ್ನಾಗಿ ನನ್ನ ಮದುವೆನ ಮಾಡಿಕೊಡ್ತಾರೆ. ಯಾವುದಕ್ಕೂ ಕೊರತೆ ಮಾಡದೆ.
ಹಾಗೆ ನನಗೆ ತುಂಬಾ ಇಷ್ಟಪಡುವಂಥ, ತುಂಬಾ ಪ್ರೀತಿಸುವಂಥ ಹಸ್ಬೆಂಡ್ ಸಿಕ್ಕಿದ್ದಾರೆ. ತುಂಬಾ ಅದೃಷ್ಟ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಾರೆ. ನನಗೆ ಯಾವತ್ತೂ ನನಗೆ ಬೇಜಾರು ಮಾಡೋ ಥರ ಯಾವತ್ತೂ ನಡ್ಕೊಂಡಿಲ್ಲ ಈ ಒಂದು ವರ್ಷದ ಜರ್ನಿಯಲ್ಲಿ. ತುಂಬಾ ಸಾಫ್ಟ್ ನೇಚರ್ ಅಂತಲೇ ಹೇಳ್ಬೋದು. ಯಾವುದೇ ರೀತಿ ಬ್ಯಾಡ್ ಹ್ಯಾಬಿಟ್ಸ್ ಇಲ್ಲ. ಇಂಥ ಹಸ್ಬೆಂಡ್ ಪಡೆಯೋದಕ್ಕೆ ನಾನು ತುಂಬಾ ಅದೃಷ್ಟ ಮಾಡಿದ್ದೀನಿ. ನಮ್ಮ ಹಳ್ಳಿ ಕಡೆ ತುಂಬ ಜನ ಎಜುಕೇಟೆಡ್ ಆಗಿಲ್ಲ, ಅದೇನೋ ಗೊತ್ತಿಲ್ಲ ನನಗೆ, ತುಂಬಾ ಹೆಣ್ಮಕ್ಳಿಗೆ ಟಾರ್ಚರ್ ಮಾಡ್ತಾ ಇರ್ತಾರೆ. ಕುಡ್ಕೊಂಡು ಬಂದು ಹೊಡೆಯೋದು ಅಥವಾ ಹೆಣ್ಮಕ್ಳಿಗೆ ಅವಮಾನ ಮಾಡೋದು, ಅನುಮಾನ ಪಡೋದು, ಈ ರೀತಿ ನಾನು ನೋಡ್ತಾನೇ ಇದ್ದೀನಿ. ಯಾಕೆ ಈ ರೀತಿ ಮಾಡ್ತಾರೆ ಜನ ಅಂತಲೇ ಅರ್ಥ ಆಗೋದಿಲ್ಲ. ಬಟ್ ಈ ರೀತಿ ಪ್ರಪಂಚದಲ್ಲಿ ಒಂದು ಒಳ್ಳೆಯ ಹಸ್ಬೆಂಡು ಸಿಕ್ಕಿರೋದು ನಂಗೆ ನಿಜವಾಗ್ಲೂ ಅದೃಷ್ಟ ಅಂತಲೇ ಹೇಳ್ಬೋದು. ನನ್ನ ಹಸ್ಬೆಂಡ್ ನನ್ನ ತುಂಬಾ ರೆಸ್ಪೆಕ್ಟ್ ಮಾಡ್ತಾರೆ. ನಾನು ಏನು ಅಂತ ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತು, ಹಾಗೆ ಅವರೇನು ಅನ್ನೋದು ಸಹ ನನಗೆ ತುಂಬ ಚೆನ್ನಾಗಿ ನಾನು ಅರ್ಥ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ನಮ್ಮ ಅಪ್ಪ ಅಮ್ಮಂಗೂ ರೆಸ್ಪೆಕ್ಟ್ ಕೊಡ್ತಾರೆ, ನನ್ನ ಫ್ಯಾಮಿಲಿಗೆಲ್ಲ ತುಂಬಾ ರೆಸ್ಪೆಕ್ಟ್ ಕೊಡ್ತಾರೆ. ಸೊ ಅವ್ರ ಬಗ್ಗೆ ನನಗೆ ತುಂಬ ರೆಸ್ಪೆಕ್ಟ್ ಇದೆ. ಹೀಗೆ ನಾವಿಬ್ಬರು ಯಾವಾಗಲೂ ಹ್ಯಾಪಿಯಾಗಿ ಲೈಫಲ್ಲಿ, ನಮ್ಮ ಅಪ್ಪ ಅಮ್ಮ ಹೇಗೆ ತುಂಬ ಚೆನ್ನಾಗಿ ಲೈಫಲ್ಲಿ ಲೀಡ್ ಮಾಡಿದಾರೋ ಅದೇ ರೀತಿ ನಾನು ಅವ್ರನ್ನೇ ಒಂದು ರೋಲ್ ಮಾಡೆಲಾಗಿ ತಿಳ್ಕೊಂಡು ಲೈಫು ಮುಂದೆ ಒರೆಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನನಗೆ ಅನಿಸುತ್ತೆ ಈಗ, ಅಯ್ಯೋ ಅದಿಲ್ಲ ಇದಿಲ್ಲ, ಬರೀ ಇದೇ ಮಾಡ್ತಾ ಇರ್ತೀನಿ ಮನೇಲಿ. ಒಂದು ಸಲ ಕುತ್ಕೊಂಡು ಯೋಚನೆ ಮಾಡಿದಾಗ ನಮ್ಮ ಪೇರೆಂಟ್ಸು 10ರಿಂದ 15 ವರ್ಷ ಎಷ್ಟು ಕಷ್ಟಪಟ್ಟು ಅವರು ಮುಂದೆ ಬಂದಿದ್ದಾರೆ. ಆಗ ಅವರು ನಮಗೇನು ಇಲ್ಲ ಅಂತ ಒಂದು ಸಲನೂ ಅಂದ್ಕೊಳ್ಳೇ ಇಲ್ವಲ್ಲ. ನಾನು ಎಷ್ಟೋ ಸಲ ಏನು ಜೀವನನಪ್ಪ ಇದು ಅಂತ ಏನೇನೋ ಡಿಸಿಷನ್ ತೊಗೊಂಡ್ಬಿಟ್ಟಿರ್ತೀನಿ. ಆಮೇಲೆ ಬ್ಯಾಡ್ ಸಿಚುವೇಶನ್ನು ತುಂಬಾ ಕಡಿಮೆ, ಅದೇ ಗುಡ್ ಸಿಚುವೇಶನ್ ಒಂದಲ್ಲ ಒಂದಿನ ಬಂದೇ ಬರುತ್ತೆ. ಒಂದು ಫೈನ್ ಡೇ ತುಂಬಾ ಒಳ್ಳೆಯ ಕಾಲ ಬಂದೇ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈಗಲೂ ಏನೋ ಚೆನ್ನಾಗಿಲ್ಲ ಪರಿಸ್ಥಿತಿ ಅಂತ ನಾನು ಹೇಳ್ತಾ ಇಲ್ಲ, ಈಗಲೂ ನಾನು ತುಂಬಾ ಖುಷಿಯಾಗಿದ್ದೀನಿ. ಬಟ್ ನನ್ನ ಲೈಫಲ್ಲಿ ನಾನು ಯಾರ ಮೇಲೂ ಡಿಪೆಂಡ್ ಆಗದೆ ಲೈಫ್ ಲೀಡ್ ಮಾಡಬೇಕು ಅಂತ ಆಸೆ. ಸೊ ಆ ದಿನಕ್ಕೋಸ್ಕರ ನಾನು ಕಾಯ್ತಾ ಇದ್ದೀನಿ. ಆ ದಿನ ಬಂದೇ ಬರುತ್ತೆ. ನನ್ನ ಹಸ್ಬೆಂಡ್ ಯಾವಾಗಲೂ ಹೇಳ್ತಾ ಇರ್ತಾರೆ, ನೀನು ಇವಾಗ ಹಿಂಗೆ ಅಂದ್ಕೊಳ್ತಾ ಇರ್ಬೋದು, ಬಟ್ ಮುಂದೆ ನೋಡು ನಮ್ಮ ಲೈಫಲ್ಲಿ ನಾವು ಹೇಗಿರ್ತೀವಿ, ನಾವು ಎಷ್ಟು ಖುಷಿ ಖುಷಿಯಾಗಿರ್ತೀವಿ ಅಂತ. ನಿಜವಾಗ್ಲೂ ಈ ರೀತಿ ನನಗೆ ಅವರು ಮಾತಾಡಿದಾಗ ಒಂಥರ ಅನ್ಸುತ್ತೆ, ಖುಷಿ ಅನಿಸುತ್ತೆ. ಎಷ್ಟು ನನ್ನ ಮೋಟಿವೇಟ್ ಮಾಡ್ತಾರಲ್ಲ, ಅಥವಾ ನನ್ನ ಎಕ್ಸಾಮ್ ಟೈಮಲ್ಲೇ ಆಗಿರ್ಬೋದು, ನನ್ನ ಸ್ಟಡೀಸ್ ಟೈಮಲ್ಲೇ ಆಗಿರ್ಬೋದು, ನನ್ಗೆ ತುಂಬ ಅಂದರೆ ತುಂಬಾ ಮೋಟಿವೇಶನ್ ಮಾಡ್ತಾ ಇರ್ತಾರೆ ನನ್ನ ಹಸ್ಬೆಂಡು. ಇಲ್ಲ ನಿನ್ನ ಕೈಲಿ ಆಗುತ್ತೆ, ಮಾಡು, ಟ್ರೈ ಮಾಡು ಅಂತ ಯಾವಾಗಲೂ ಹೇಳ್ತಾ ಇರ್ತಾರೆ. ನಾನು ಯೂಟ್ಯೂಬ್ ವಿಚಾರವಾಗೂ ಅಷ್ಟೇ, ಒಂದಿನವೂ ಅವ್ರು ಬೇಜಾರು ಮಾಡ್ಕೊಂಡಿಲ್ಲ. ನಾನು ಯೂಟ್ಯೂಬಿಗೆ ವೀಡಿಯೋಸ್ ಮಾಡ್ತಾ, ವೀಡಿಯೋಸ್ ಎಡಿಟ್ ಮಾಡ್ತಾ ಅವರಿಗೆ ತುಂಬ ಸಲ ಟೈಮ್ ಕೊಡೋದೇ ಇಲ್ಲ. ಆದ್ರೂ ಸಹ ಅವ್ರು ಬೇಜಾರು ಮಾಡೋದಿಲ್ಲ. ಅವಳ ಲೈಫಲ್ಲಿ ಅವಳು ಏನೋ ಒಂದು ಕೈ ಹಾಕಿದ್ದಾಳೆ, ಅದರಲ್ಲೇ ಅವಳು ಮುಂದುವರೀಲಿ ಅಂತ ಖುಷಿ ಪಡ್ತಾರೆ.
ಸೊ ಫೈನಲಿ ಒಂದು ಹೇಳೋದಕ್ಕೆ ಇಷ್ಟಪಡ್ತೀನಿ, ನಮ್ಮ ಲೈಫಲ್ಲಿ ಎಷ್ಟೇ ಕಷ್ಟಗಳು ಬಂದರೂ ಸಹ ನಾವೇನು ಒಂದು ಗುರಿನ ಇಟ್ಕೊಂಡಿರ್ತೀವೋ ಅದ್ರ ಕಡೆಯೇ ಫೋಕಸ್ ಮಾಡಬೇಕು. ಯಾರು ಏನೇ ಅಂದ್ಕೊಳ್ಳಿ, ಯಾರು ಎಷ್ಟೇ ಕಷ್ಟಗಳು ಬರಲಿ, ನಾವು ಅದೇ ಗುರಿ ಕಡೆ ಫೋಕಸ್ ಮಾಡ್ತಾ ಇರಬೇಕು. ನಾವೊಂದು ದಾರಿಯಲ್ಲಿ ಹೋಗ್ತಾ ಇದ್ದೀವಿ ಅಂದರೆ ಕಲ್ಲು ಮುಳ್ಳು ಇರೋದು ಸಹಜ. ಹಾಗಂತ ನಾವು ಮುಂದೆ ಹೋಗೋದನ್ನು ಬಿಟ್ಬಿಟ್ರೆ ಮುಂದೆ ಒಂದು ಸುಂದರವಾದ ದಾರಿ ನಮಗೆ ಸಿಗಲ್ಲ. ಕಷ್ಟಗಳು ಜೀವನದಲ್ಲಿ ಇದ್ದಿದ್ದೇ, ಅದನ್ನು ಫೇಸ್ ಮಾಡಬೇಕು. ಫೇಸ್ ಮಾಡಿ ಧೈರ್ಯದಿಂದ ಮುನ್ನಡಿಬೇಕು ಅಂತ ಹೇಳ್ತಾ ಇದ್ದೀನಿ. ಫ್ರೆಂಡ್ಸ್, ಇದೇ ರೀತಿ ಹಿಂದೆ ಒಂದು ಮನಸ್ಸಿನ ಮಾತಿನ ವಿಡಿಯೋ ಮಾಡಿದ್ದೆ, ಅದರಿಂದ ತುಂಬ ಏನೇನೋ ಆಗೋಯಿತು. ತಪ್ಪು ತಪ್ಪಾಗಿ ತಿಳ್ಕೊಳ್ಳೋರೇ ಜಾಸ್ತಿ ಆಗಿಬಿಡ್ತಾರೆ. ಸೊ ನಾನು ನನ್ನ ಮನಸ್ಸಲ್ಲಿ ಏನಿದೆ ಅನ್ನೋದನ್ನು ನಾನು ಶೇರ್ ಮಾಡಿದ್ದೀನಿ. ಪ್ಲೀಸ್ ಅರ್ಥ ಆದರೆ ಮಾಡ್ಕೊಳ್ಳಿ, ಅದನ್ನು ಬಿಟ್ಟು ಕೆಟ್ಟ ಕೆಟ್ಟದಾಗಿ ಇನ್ನೊಬ್ಬರು ಇನ್ನೊಬ್ಬರು ಮುಂದೆ ಹೇಳೋದಕ್ಕೆ ಹೋಗಬೇಡಿ ಅಂತ ಈ ವಿಡಿಯೋದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಅಂತಾರೆ ಈ ವಿಡಿಯೋಗೆ ಈ ಥರ ವಾಯ್ಸ್ ಮ್ಯಾಚ್ ಆಗಿಲ್ಲ ಅಂತ, ಬಟ್ ನನಗಿನ್ನೂ ಕ್ಯಾಮ್ರಾ ಶೈ ಹೋಗಿಲ್ಲ, ಹಾಗಾಗಿ ಈ ರೀತಿ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you so much.